Ravichandran ಅವರು ಎಲ್ಲ ರೀತಿಯ ಇಂಟರ್ನ್ಯಾಷನಲ್ ಪಂದ್ಯ ಕೂಡ ರಿಟೈರ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಈಗ ಅದ್ರ ಬಗ್ಗೆ Ravichandran Ashwin ಅವರು ರಿಟೈರ್ಮೆಂಟ್ ಕೊಡ್ಬೇಕಾದ್ರೆ ಏನಂತ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಬಗ್ಗೆ ನೋಡಿ, ಆಮೇಲೆ ನಾನು ಅದ್ರ ಬಗ್ಗೆ ಕನ್ನಡದಲ್ಲಿ ವಿವರಣೆ ಕೊಡ್ತೀನಿ.
I really didn't want to make this about myself. Honestly, I think it would have been better if Bumrah was here or Akashdeep was here. But Rohit is unfortunate to have me along his side. Since he said announced, it's not going to take too much of your time. This will be my last day as an Indian cricketer in all formats at the international level. I do feel there's a bit of punch left in me as a cricketer, but I would like to expose and probably showcase that in club level cricket. But this will be the last day, and I've had a lot of fun. I must say I've created a lot of memories alongside Rohit and several of my other teammates, even though I've lost some of them over the last few years. We are the last bunch of OGs.
Ravichandran Ashwin Bharat ಕಂಡ ಒಬ್ಬ ಶ್ರೇಷ್ಠ ಸ್ಪಿನ್ನರ್ ಅಂದರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಇವರು ಇಂಟರ್ನ್ಯಾಷನಲಿ ಮಾಡಿರೋ ದಾಖಲೆ ಅನೇಕ ಅಂತ ಹೇಳಬೇಕು. ಒಳ್ಳೆ ಆಲ್ರೌಂಡರ್ ಆಗಿ ಇವರು ಇಂಡಿಯಾ ಪರವಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ಈಗ ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಸೀರೀಸು ಮಳೆಯಿಂದ ರದ್ದಾಗ್ತು ಅಂತ ಹೇಳಬೇಕು. ಮಳೆ ಬಂದು ಮ್ಯಾಚು ಟೈ ಆಗ್ತು ಅಂತ ಹೇಳಬೇಕು. ಗೊತ್ತಿರ್ಬೋದು, ಇಂಡಿಯಾದವರು ಗೆಲ್ಬೋದಿತ್ತು ಆರಾಮಾಗಿ, ಚೇಂಜ್ ಮಾಡ್ರು ಅಂತ ನಂಗೊಂದು ಅನ್ಸೋದು. ಆದರೆ ಮಳೆ ಬಂದ ಕಾರಣದಾಗಿ, ಅಂದರೆ ಬ್ಯಾಡ್ ಲೈಟ್ ಪ್ರಾಬ್ಲಮಿಂದಾಗಿ ಮ್ಯಾಚ್ ರದ್ದಾಯಿತು ಅಂತ ಹೇಳಬೇಕು. ಅಲ್ಲಿ ರವಿಚಂದ್ರನ್ ಅವರು ಹೇಳ್ತಾರೆ ಅಂತ ಹೇಳಬೇಕು, ನನಗೆ ಇದು ಕರಿಯರಲ್ಲಿ ಲಾಸ್ಟ್ ಇದು, ನಾನು ಇನ್ನು ಮುಂದೆ ಯಾವುದೇ ರೀತಿ ಇಂಟರ್ನ್ಯಾಷನಲ್ ಪಂದ್ಯ ಆಡೋದಿಲ್ಲ, ಎಲ್ಲ ಇಂಟರ್ನ್ಯಾಷನಲ್ ಪಂದ್ಯ ಕೂಡ ರಿಟೈರ್ಮೆಂಟ್ನ ಕೊಡ್ತೀನಿ ಅಂತ ಅವರು ಕೂಡ ರಿಟೈರ್ಮೆಂಟ್ನ ಕೊಟ್ಟರು ಅಂತ ಹೇಳಬೇಕು. ಹ್ಯಾಪಿ ರಿಟೈರ್ಮೆಂಟ್ನ ಆಯಿತು ಅಂತ ಹೇಳಬೇಕು. ಎಲ್ಲರೂ ಕೂಡ ಸೆಂಡ್ ಆಫ್ ಕೊಟ್ಟರು ಅಂತ ಹೇಳಬೇಕು. ಇಂಡಿಯನ್ ಪ್ಲೇಯರ್ಸ್ಗಳೆಲ್ಲರೂ ಕೂಡ ಸೆಂಡ್ ಆಫ್ ಕೊಟ್ಟರು ಅಂತ ಹೇಳಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, Ravichandran Ashwin ಅವರು ಏನು ಹೇಳಿದ್ರಪ್ಪ ಅಂತಾರೆ, ನನಗೆ ಸುಮಾರು ಮೆಮೊರೀಸ್ಗಳಿದೆ ಇಂಟರ್ನ್ಯಾಷನಲ್ಲಿ. ಯಾಕಂತಾರೆ Virat Kohli, ರೋಹಿತ್ ಶರ್ಮಾ, ಬೂಮ್ರಾ, ಆಕಾಶ್ ದೀಪ್ ಅಥವಾ ಎಲ್ಲ ಆಟಗಾರರು ಕೂಡ ಅಂತ ಒಳ್ಳೊಳ್ಳೆ ಮೆಮೊರೀಸ್ಗಳಿದ್ದಾವೆ. ಮತ್ತು ಇಂಡಿಯಾ ಈಗ ತುಂಬಾ ಬೆಟರ್ ಪೊಸಿಷನ್ಲಿದೆ. ನನ್ನ ಅವಶ್ಯಕತೆ ಇಲ್ಲಿಗೆ ಮುಗಿದಿದೆ. ನಾನು ಇನ್ನು ಮುಂದೆ ಇಂಟರ್ನ್ಯಾಷನಲ್ ಪಂದ್ಯಕ್ಕೆ ಯಾವುದೇ ರೀತಿಯ ಆಸೆ ಪಡೋದಿಲ್ಲ, ನಾನು ಇಂಟರ್ನ್ಯಾಷನಲ್ ಪಂದ್ಯಕ್ಕೆ ರಿಟೈರ್ಮೆಂಟ್ನ ಕೊಡ್ತೀನಿ ಅಂತ Ravichandran Ashwin ಅವರು ಹೇಳಿದ್ರು ಅಂತ ಹೇಳಬೇಕು. ಮತ್ತು ಅವ್ರಿಗೆ Virat Kohli ಅವರು ಎಲ್ಲ ರೀತಿಯ ಸಂಬಂಧ ಮೆಮೊರೀಸ್ಗಳು ತುಂಬಾ ನೆನೆಸ್ಕೊಂಡ್ರು ಅಂತ ಹೇಳಬೇಕು. ರೋಹಿತ್, ವಿರಾಟ್, ಬೂಮ್ರಾ ಇನ್ನು ಮುಂತಾದ ಆಟಗಾರರ ಜೊತೆ ನನಗೆ ತುಂಬ ತುಂಬಾ ಒಳ್ಳೆ ಮೆಮೊರೀಸ್ಗಳಿದೆ ಅಂತಲೂ ಕೂಡ ಹೇಳಿದರು Ravichandran Ashwin ಅಂತ ಹೇಳ್ತೀನಿ. ಈ ಥರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. Ravichandran Ashwin ಅವರು ಇನ್ನೂ ಆಡಬೇಕಿತ್ತ ಅನಿಸುತ್ತೆ. ಇನ್ನೂ ಕೂಡ ಸೀರಿಯಸ್ ಅಂದರೆ ಸೀರೀಸ್ ಮುಗ್ದಿಲ್ಲ ಅಂತ ಅಂದರೆ ಇನ್ನೂ ಒಂದು ಸೀರೀಸ್ ಇದೆಯಲ್ಲ, ಅಲ್ಲಿ ಚಾನ್ಸ್ ಕೊಟ್ಟರು ಕೊಡ್ಬೋದು. ಯಾಕಂದರೆ ಕೆರಿಯರ್ ಲಾಸ್ಟು ಆಡಲಿ ಅಂತ ಕೂಡ ರೋಹಿತ್ ಶರ್ಮಾ ಅವರು ಚಾನ್ಸ್ ಕೊಡ್ಲೂಬೋದು, ಕೊಡದಲ್ಲಿ ಇರ್ಲೂಬೋದು. ಯಾಕಂದರೆ ಡಿಸೈಡರ್ ಪಂದ್ಯ ಆಗಿರೋದ್ರಿಂದಾಗಿ ಕೊಟ್ಟರು ಕೊಡ್ಬೋದು. ಯಾಕಂದರೆ Ravichandran Ashwin ಅವರು ಒಳ್ಳೆ ಆಲ್ರೌಂಡರ್ ಅಂತ ಹೇಳಬೇಕು. ಬ್ಯಾಟಿಂಗ್ ಕೂಡ ಆಡ್ತಾರೆ, ಬೌಲಿಂಗ್ ಕೂಡ ಆಡ್ತಾರೆ. ಇವರು ಟೆಸ್ಟ್ ಕೆರಿಯರಲ್ಲಿ ಒಳ್ಳೆ ಬೌಲರ್ ಅಂತ ಹೇಳಬೇಕು. ಇಂಡಿಯಾಗೆ ಒಳ್ಳೊಳ್ಳೆ ಬ್ರೇಕ್ ತಂದು ಕೊಟ್ಟಿದ್ದಾರೆ ಒಳ್ಳೊಳ್ಳೆ ಕ್ರೂಷಿಯಲ್ ಟೈಮಲ್ಲಿ. Ravichandran Ashwin ಅಂದರೆ ತಪ್ಪಾಗಲ್ಲ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. Ravichandran Ashwin ಅವರ ಕೊಡುಗೆ ಅಪಾರ ಗುರು. Ravichandran Ashwin ಅವರ ಈಗಿಂದ ನೋಡ್ಕೊಂಡು ಯಾರು ಕೂಡ ಅಳೆಯೋಕೋಬೇಡಿ. ಅವರು ಮೊದಲು ಹೆಂಗೆ ಬೌಲಿಂಗ್ ಮಾಡೋರು ಅಂತಂದರೆ, ಅವ್ರು ಇತ್ತು ಅಂತಂದರೆ ಆ ಫಿನ್ನಲ್ಲಿ ಹಂಗೆ ಲೆಫ್ಟ್ ಹ್ಯಾಂಡ್ ಅವ್ರನ್ನ ಬುಡ ಹಳ್ಳಾಡ್ಸಾಕೋರು, ಆ ರೀತಿ ಬೌಲಿಂಗ್ ಮಾಡೋರು. ಗೊತ್ತಿರುತ್ತೆ Ravichandran Ashwin ಅವ್ರ ಬಗ್ಗೆ ಎಲ್ಲರೂ ಕೂಡ. ಈಗ IPL ಅವ್ರ ಮುಂದೆ ಇನ್ನೆಲ್ಲ IPL ಜರ್ನಿಗೆ ಫುಲ್ಲು ಕೊಡ್ತಾರೆ ಒತ್ತ ಅಂತ ಅನ್ಕೋಬೇಕು. ಯಾಕಂದ್ರೆ ಇನ್ನು ಇಂಟ್ರೆಸ್ಟ್ ಯಾವುದು ಆಡ್ದವ್ರೆ IPL ಗಟ್ಟಿ ಅಂತ ಅನ್ಕೊಂಡು ಎಲ್ಲರೂ ಕೂಡ IPL ಕಡೆಗೆ ಪ್ರೋತ್ಸಾಹ ಕೊಡ್ತೀವಿ ಅಂತ Ravichandran Ashwin ಅವರು ಹೇಳಿದ್ರೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ.